संविधान रक्षक पड़ेगे गए संविधान रक्षक पड़ेगे गए जय संविधान जय जय संविधान जय संविधान संविधान जय संविधान संविधान बल्कि विकृतर के संवान विकृत संविधान रक्षक पड़ोगे संविधान रक्षक पड़े गे जय संविधान जय संविधान जय संविधान

ಅಧಿಕಾರಕ್ಕೆ ಬಂದಂತ ಕೇಂದ್ರ ಸರ್ಕಾರ ಪದೇ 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 ಭಾರತದ ಸಂವಿಧಾನವನ್ನ ಬದಲಾವಣೆ ಮಾಡ್ತೀವಿ ಅಂತ ಬೇರೆ ಬೇರೆಯವರ ಮೂಲಕ ಬಾಯಿ ಹೇಳಿಸ್ತಾ ಇದ್ದಾರೆ ಅದರಲ್ಲೂ ಹುಷಾರಿಯಾಗಿ ಬೇರೆ ಬೇರೆ ರೀತಿಯಲ್ಲಿ ಒಳಗೊಳಗೆ ಸಂವಿಧಾನವನ್ನ ಸಂವಿಧಾನಕ್ಕೆ ಆಶಯವನ್ನ ಕಟ್ ಮಾಡುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಇದು ಹೀಗೆ ಬಿಟ್ರೆ ಸಂಪೂರ್ಣವಾಗಿ ಸಂವಿಧಾನವನ್ನ ತೆಗೆದು ಮನುಸ್ಮೃತಿಯನ್ನ ಸ್ಥಾಪನೆ ಮಾಡುವಂತ ಹುನ್ನಾರ ಇವತ್ತು ಕೇಂದ್ರ ಸರ್ಕಾರದಿಂದ ನಡೀತಾ ಇದೆ ಹಾಗಾಗಿ ನಾವೆಲ್ಲ ಇವತ್ತು ಕರ್ನಾಟಕದ ಎಲ್ಲ ಜಿಲ್ಲೆಯವರು ಸೇರಿ ಇದೇ ಬರುವ ಇಪ್ಪತ್ತಾರನೇ ತಾರೀಕು ದಾವಣಗೆರೆಯಲ್ಲಿ ಒಂದು ಸಂವಿಧಾನ ರಕ್ಷಕರ ಸಮಾವೇಶ ಅಂತ ಮಾಡಲಿಕ್ಕೆ ಹೊರಟಿದ್ದೀವಿ ಯಾಕಂದ್ರೆ ಇವತ್ತು ಕಳೆದ ಎಪ್ಪತ್ತೈದು ಎಪ್ಪತ್ತಾರು ವರ್ಷಗಳಿಂದ ಏನು ಕಷ್ಟಪಟ್ಟು ಭಾರತ ಸಂವಿಧಾನವನ್ನು ನಾವು ಉಳಿಸ್ಕೊಂಡು ಬಂದಿದ್ವಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಮ್ಮ ಎಲ್ಲ ಶಕ್ತಿಯನ್ನು ಹಾಕಿ ಬೇರನ್ನು ಹಾಕಿ ತಮ್ಮ ಜೀವದ ಹಂಗನ್ನು ತೆರೆದು ಆರೋಗ್ಯವನ್ನು ಹಾಳು ಮಾಡಿಕೊಂಡು ಇಡೀ ಜಗತ್ತಿನಲ್ಲಿ ಒಂದು ಅತ್ಯುತ್ತಮವಾದಂತಹ ಸಂವಿಧಾನವನ್ನ ಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನವನ್ನ ಇವತ್ತು ಬುಡಮೇಲೆ ಮಾಡಕ್ಕೆ ಹೊಟ್ಟು ಸಂದರ್ಭ ಇದೆ ಇದನ್ನ ಸಂವಿಧಾನವನ್ನು ರಕ್ಷಿಸುವುದು ಇವತ್ತು ನಮ್ಮೆಲ್ಲ ಹೊಣೆಯಾಗಿದೆ ಹಾಗಾಗಿ ದಾವಣಗೆರೆಯಲ್ಲಿ ಈ ತಿಂಗಳ ಇಪ್ಪತ್ತಾರನೇ ತಾರೀಕು ಬಹಳ ಮುಖ್ಯವಾಗಿ ಒಂದು ದೊಡ್ಡ ಸಮಾವೇಶವನ್ನ ಮಾಡ್ತಾ ಇದ್ದೀವಿ ಅದು ಬೀರಲಿಂಗೇಶ್ವರ ದೇವಸ್ಥಾನದ ಆವರಣ ಹೈಸ್ಕೂಲ್ ಫೀಲ್ಡ್ ಬಳಿ ದಾವಣಗೆರೆಯಲ್ಲಿ ಆಗ್ತಾ ಇದೆ ಅದರ ಭಾಗವಾಗಿ ನಾವು ಇಪ್ಪತ್ತಾರನೇ ತಾರೀಕು ನೂರಾರು ಸಂಖ್ಯೆಯಲ್ಲಿ ನಾವು ಸಮಾವೇಶ ಭಾಗವಹಿಸ್ತಾ ಇದ್ದೀವಿ ಅದರ ಭಾಗವಾಗಿ ಆ ಸಮಾವೇಶದ ಕರಪತ್ರ ಬಿಡುಗಡೆ ಕಾರ್ಯಕ್ರಮ ಇದೆ ಆ ಕರಪತ್ರವನ್ನ ನಮ್ಮ ಹಿರಿಯ ಹೋರಾಟಗಾರರು ಕರ್ನಾಟಕ ರಾಜ್ಯ ರೈತ ಸಂಘದ ಉಪಾಧ್ಯಕ್ಷ ಅಂತ ಶಿವಾಜಿ ಕುಬಿಯವರು ಇವಾಗ ಬಿಡುಗಡೆ ಮಾಡಿ ಮಾತಾಡ್ತಾರೆ ಸಂವಿಧಾನ ಸಂರಕ್ಷಕ ಸಮಾವೇಶದ ಈ ಕರಪತ್ರವನ್ನು ಈಗ ಬಿಡುಗಡೆ ಮಾಡಿ ಮಾತಾಡ್ತಾ ಇದ್ದೀನಿ ನಮ್ಮ ಹಿರಿಯರು ಸ್ವಾತಂತ್ರ್ಯ ಪೂರ್ವದಲ್ಲೇ ಈ ದೇಶದ ಜನಪರ ಚಿಂತಕರು ಜನಪರವಾದಂಥ ಹೋರಾಟಗಾರರು ರೈತ ಹೋರಾಟಗಾರರು ಸ್ವಾತಂತ್ರ್ಯ ಹೋರಾಟಗಾರರು ಅವರ ಚಿಂತನೆ ಮತ್ತು ಹೋರಾಟದ ಫಲವಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ನಮಗೆ ರಚನೆಯಾದಂತ ನಮ್ಮ ದೇಶದ ಸಂವಿಧಾನ ಒಂದು ಶ್ರೇಷ್ಠ ಗ್ರಂಥ ಅದು ಶ್ರೇಷ್ಠ ಚಿಂತನೆ ಇರೋಂಥದ್ದು ಶ್ರೇಷ್ಠ ಕಾನೂನುಗಳಿರಂಥದ್ದು ಸಾಮಾಜಿಕ ನ್ಯಾಯ ಮತ್ತು ಸೌಹಾರ್ದತೆಯ ಒಂದು ಸಮಾಜವನ್ನು ಕಟ್ಟಬೇಕು ಅಂತಕ್ಕಂಥ ದೊಡ್ಡ ಕನಸನ್ನ ಇದ್ದಂತ ಸಂವಿಧಾನ ಈ ದೇಶದ ಶೋಷಿತರು ಕಳತಳಾಂತರದಿಂದ ಶೋಷಣೆಗಳೊಳಗಾದಂಥ ಜಾತಿ ಶೋಷಣೆಗಳಿಗಾದಂಥ ವರ್ಗ ಶೋಷಣೆಗಳಾದಂಥ ಜನರಿಗೆ ಸಾಮಾಜಿಕ ನ್ಯಾಯ ಸಮಾನತೆ ಸಿಗಬೇಕು ಅನ್ನುವಂಥ ಸಮಾನವಾದಂಥ ಅವಕಾಶಗಳು ಸಿಗಬೇಕು ಸಮಾನವಾದಂಥ ಗೌರವ ಇರಬೇಕು ಪ್ರತಿಯೊಬ್ಬರಿಗೂ ಒಂದು ಆತ್ಮ ಗೌರವ ಸಿಗಬೇಕು ಅನ್ನುವಂಥ ಆಧಾರದ ಮೇಲೆ ನಮ್ಮ ಸಂವಿಧಾನ ರಚನೆ ಆಗಿರೋದು ಅದು ಡಾಕ್ಟರ್ ಅಂಬೇಡ್ಕರ್ ಅವರ ಶ್ರಮಕ್ಕೆ ಅವರ ಚಿಂತನೆಗೆ ನಾವು ಯಾವತ್ತೂ ಕೂಡ ವ್ಯಾಟ್ಸ್ ಅಪ್ ನಾವು ಕೊಡಬೇಕಾಗಿದೆ ಅಂತ ಒಂದು ಶ್ರೇಷ್ಠ ಗ್ರಂಥ ಸಾಮಾಜಿಕ ನ್ಯಾಯವನ್ನ ಪ್ರತಿಪಾದಿಸುವಂತ ಗ್ರಂಥ ಪ್ರತಿಯೊಬ್ಬ ಪ್ರಜೆಗೂ ಕೂಡ ಸಮಾನ ಅವಕಾಶ ಸಿಗಬೇಕಾದಂತ ಗ್ರಂಥ ನಮಗೆ ಒಂದು ಅಮೂಲ್ಯವಾದ ಗ್ರಂಥ ಅಮೂಲ್ಯವಾದಂತ ಒಂದು ಸಂವಿಧಾನವನ್ನ ನಾವು ಮತ್ತೊಂದು ಅದು ಅಪಾಯದ ಹಂಚಿನಲ್ಲಿ ಇದೆ ಅನ್ನೋದು ನಮ್ಗೆ ಆತಂಕ ಆಗಿದೆ ಈಗ ಕಾರಣ ಈ ದೇಶದ ಕೋಮುವಾದಿಗಳು ದೇಶದ ಬಂಡವಾಳ ಸಾಹಿಗಳು ದೇಶದ ವೈದಿಕ ಜಾತಿವಾದಿಗಳು ಆ ಸಂವಿಧಾನವನ್ನ ಅವರ ಮೂಗಿನ ನೇರಕ್ಕೆ ಬದಲಾಯಿಸಕ್ಕೆ ಹೊರಟಿದ್ದಾರೆ ಹಂತ ಹಂತವಾಗಿ ಏನು ಹಿಂದೆ ಅಸ್ಪೃಶ್ಯ ಜಾತಿಯತೆ ಮಾಡ್ತಾ ಇದ್ರು ಕೀಳ ಕೀಳ ಕಾಣ್ತಾ ಇದ್ರು ರೈತರನ್ನ ಗುಲಾಮರನ್ನಾಗಿ ಮಾಡ್ಕೊಂಡಿದ್ರು ದಲಿತರನ್ನ ಜೀತದಾರಗಳಾಗಿ ಮಾಡ್ಕೊಂಡಿದ್ರು ಅಂತ ಸನಾತನ ವ್ಯವಸ್ಥೆ ಮತ್ತೆ ಬರ್ಲಿಕ್ಕೆ ಏನು ಬೇಕೋ ಆ ತಿದ್ದುಪಡಿಗಳನ್ನ ಮಾಡಕ್ಕೆ ಹೊರಟಿದ್ದಾರೆ ಅಂತ ಒಂದು ಸನ್ನಿವೇಶ ಇವತ್ತು ಕ್ರಿಯೇಟ್ ಆಗಿದೆ ಆದ್ರಿಂದ ನಾವಿವತ್ತು ರೈತರು ಶ್ರಮಜೀವಿಗಳು ಬಡವರು ಮಹಿಳೆಯರ ಸಮಾನತೆ ಬಗ್ಗೆ ಹೋರಾಡೋರು ಕಾರ್ಮಿಕರ ಬಗ್ಗೆ ಹೋರಾಟ ಮಾಡೋರು ದಲಿತರ ಬಗ್ಗೆ ಹೋರಾಟ ಮಾಡುವಂಥ ನಾವೆಲ್ಲ ಜನಪರ ಹೋರಾಟಗಾರರು ಇವತ್ತು ಎಚ್ಚೆತ್ಕೋಬೇಕಾಗಿದೆ ಹಿಂದಿನ ಆ ಪಾಳೆಗಾರಿಕೆ ಆ ಜಾತಿವಾದಿ ಕೋಮುವಾದಿಗಳ ಹಿತಾಸಕ್ತಿಯ ವಿರುದ್ಧ ನಾವು ಹೋರಾಡಬೇಕಾಗಿದೆ ನಮ್ಮ ಸಂವಿಧಾನದ ಆಸೆಗಳನ್ನು ರಕ್ಷಣೆ ಮಾಡ್ಕೋಬೇಕಾಗಿದೆ ಅದಕ್ಕೋಸ್ಕರ ಈ ಸಮಾವೇಶವನ್ನು ನಾವು ಇವತ್ತು ರಾಜ್ಯಾದ್ಯಂತ ಇವತ್ತು ವ್ಯವಸ್ಥೆ ಮಾಡಿದ್ದಾರೆ ನಮ್ಮ ಎಲ್ಲ ಸಂಘಟನೆಯ ಸ್ನೇಹಿತರು ಸೇರಿ ದಾವಣಗೆರೆಯಲ್ಲಿ ಇಪ್ಪತ್ತಾರನೇ ತಾರೀಕು ಮಾಡಿದ್ದಾರೆ ನಾವೆಲ್ಲ ಕೂಡ ಒಂದೇ ಸಂಕಲ್ಪ ಮತ್ತು ಛಲದಿಂದ ನಾವೆಲ್ಲರೂ ಕೂಡ ಒಟ್ಟಾಗಿ ಅವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಹೋಗೋಣ ಸಮಾವೇಶವನ್ನು ಯಶಸ್ವಿ ಅಂತ ಈ ಸಂದರ್ಭದಲ್ಲಿ ಎಲ್ಲರನ್ನು ಕೂಡ ಕರೆ ಕೊಡ್ತಾ ಇದ್ದೀನಿ ಸಂರಕ್ಷ ಸಂರಕ್ಷಣಾ ಸಮಾವೇಶವಂತವನ್ನ ಇಡೀ ರಾಜ್ಯಾದ್ಯಂತ ಆಯೋಜನೆ ಮಾಡಿ ದಾವಣಗೆರೆಯಲ್ಲಿ ಆಯೋಜನೆ ಮಾಡಿದ್ದಾರೆ ಈ ಒಂದು ಕಾರ್ಯಕ್ರಮಕ್ಕೆ ಸಾಗರ ತಾಲೂಕಿನ ಎಲ್ಲ ಜನಪರ ಎಲ್ಲ ಪ್ರಗತಿಪರ ಚಿಂತಕರು ನಡೆಸನ ಸಮಿತಿಯ ಮುಖಂಡರು ಸಾಮಾಜಿಕ ಕಾರ್ಯಕರ್ತರು ಮತ್ತೆ ಈ ಒಂದು ವ್ಯವಸ್ಥೆಗೆ ಅಡಿಯಲ್ಲಿ ಯಾರು ನೊಂದಿದಾರೋ ಎಲ್ಲರೂ ಕೂಡ ಈ ಒಂದು ಸಮಾವೇಶಕ್ಕೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಾಗದಿಂದ ಹೊರಟಣ್ಣ ಮಾತನ್ನು ಹೇಳ್ತೇನೆ ಜೊತೆಗೆ ಇವತ್ತೇನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಸಂವಿಧಾನವನ್ನ ಸಮರ್ಪಣೆ ಮಾಡಿದ್ದಾರೆ ಇದನ್ನ ಕೆಲವು ಮನುವಾದಿಗಳು ಇದನ್ನ ತಿರುಚಿಲಕ್ಕೆ ಹೊರಟಿದ್ದಾರೆ ಅಂಬೇಡ್ಕರ್ ಬರೆದಂತಹ ಒಂದು ಪವಿತ್ರ ಗ್ರಂಥ ಸಂವಿಧಾನ ಇಂದ ಸಂವಿಧಾನವನ್ನೇ ಬಡಮೇಲ್ ಮಾಡ ಮನುವಾದಿಗಳಿಗೆ ನಾವೆಲ್ಲರೂ ಸೇರಿ ಒಂದು ತಕ್ಕ ಪಠನ ಮುಂದಿನ ದಿನಗಳಲ್ಲಿ ಬಳಸಲೇಬೇಕಾಗ್ತದೆ ಇವತ್ತು ಜಲಸಂ ಸಮಿತಿ ಇದಕ್ಕೆ ಸಂಪೂರ್ಣವಾದ ಸಹಕಾರವನ್ನು ನೀಡಿ ಇಪ್ಪತ್ತಾರನೇ ತಾರೀಕು ಏನು ಆಯೋಜನೆ ಮಾಡಿದ ದಾವಣಗೆರೆಯಲ್ಲಿ ಆ ಒಂದು ಕಾರ್ಯಕ್ರಮಕ್ಕೆ ಸಾಗರ ತನಕ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸೋಣ ಮಾತನ್ನು ಹೇಳ್ತಾ ನಮ್ಮ ಮಾತಾಡಲಿಕ್ಕೆ ಅವಕಾಶ ಕೊಟ್ಟು ಒಂದು ಮಾತನ್ನು ಮುಗಿಸ್ತಿದ್ದಾನೆ ಡ್ಯಾಹಿನ್ ಡ್ಯಾಬಿನ್ ಸಂವಿಧಾನ ಸಂರಕ್ಷಕರ ಸಮಾವೇಶ ಏನು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಆಯೋಜನೆ ಮಾಡಿದರೆ ನಿಜವಾಗ್ಲೂ ಈ ಒಂದು ಆಯೋಜಕರಿಗೆ ಉಮೃದೇ ಧನ್ಯವಾದಗಳು ಯಾಕಂದರೆ ಈ ರಾಜ್ಯ ಈ ದೇಶ ಎಲ್ಲೋ ಒಂದು ಕಡೆಗೆ ಆರ್ಥಿಕ ಸಬಲೀಕರಣ ಆಗಬೇಕು ಅನ್ನೋ ದಿಟ್ಟಿನಲ್ಲಿ ಹೋಗ್ತಾ ಇದೆ ಆದರೆ ಈ ದೇಶದ ದುಷ್ಟ ರಾಜಕೀಯ ಪಕ್ಷಗಳು ಈ ದಲಿತರನ್ನ ದಲಿತರನ್ನ ಇನ್ನು ರೈತರನ್ನ ಇನ್ನು ಮಹಿಳೆಯರನ್ನ ಕೊಲ್ತಕ್ಕಂಥ ಕೆಲಸ ಈ ದೇಶದಲ್ಲಿ ಮಾಡ್ತಾ ಇದೆ ಸಂವಿಧಾನವನ್ನು ಬದಲಾವಣೆ ಮಾಡಬೇಕು ಅಂತ ಹೇಳಿ ಹೊರಟಂತ ದುಷ್ಟ ಪಕ್ಷಗಳಿಗೆ ನಾವೆಲ್ಲ ಹೋರಾಟಗಾರರು ತಕ್ಕ ಪಾಠವನ್ನು ಕಲಿಸಬೇಕು ಈ ದೇಶದ ಮತ್ತು ಈ ರಾಜ್ಯದ ಒಳ್ಳೆ ದಿಕ್ಕಿನಲ್ಲಿ ಈ ಜನಗಳ ಸಂರಕ್ಷಣೆ ಈ ಸಂವಿಧಾನವನ್ನು ನಾವು ಬದಲಾವಣೆ ಮಾಡೋಕ್ಕೆ ಬಿಡಬಾರ್ದು ಈ ಸಮಾವೇಶಕ್ಕೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಜನಗಳೆಲ್ಲ ಹೋರಾಟಗಾರರು ಭಾಗವಹಿಸಿ ಈ ರಾಜ್ಯಕ್ಕೆ ಈ ತಾಲೂಕಿಗೆ ಕೀರ್ತಿ ತಂದು ಕೊಡಬೇಕು ಎಲ್ಲ ಸಮಾವೇಶಕ್ಕೆ ಹೋರಾಟಗಾರರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಸಮಾವೇಶವನ್ನು ಬಲ ಕೊಡಿಸ್ಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ನಂಗೆ ಎರಡು ಮಾತಾಡೋಕ್ಕೆ ಅವಕಾಶ ಕೊಡ್ತಾ ತಮಗೆಲ್ಲರಿಗೂ ಧನ್ಯವಾದ ಮಾಡ್ತೀನಿ ಆತ್ಮೀಯರೇ ಏಪ್ರಿಲ್ ಇಪ್ಪತ್ತಾರನ ಆರನೇ ತಾರೀಕಿನಿಂದ ಏನು ದಾವಣಗೆರೆಯಲ್ಲಿ ಒಂದು ನಮ್ಮ ಸಂವಿಧಾನ ರಕ್ಷಣಾ ಪಡೆಯ ಒಂದು ಚಾಲನೆಯಾಗಿ ಸಂವಿಧಾನ ರಕ್ಷಕರ ಸಮಾವೇಶ ಅಂತ ಒಂದು ಕಾರ್ಯಕ್ರಮವನ್ನು ಹಾಕೊಳ್ತಾ ಇದ್ದೀವಿ ಇದು ರಾಜ್ಯ ಮಟ್ಟದಲ್ಲೇ ಕಾರ್ಯಕ್ರಮವಾಗಿದ್ದು ಇದು ದಾವಣಗೆರೆಯಲ್ಲಿ ನಡೆಯುವಂಥದ್ದಾಗಿದೆ ಇದರ ಮೂಲ ವಿಚಾರಗಳನ್ನು ಸಂಕ್ಷಿಪ್ತವಾಗಿ ನಾವು ಹೇಳೋದಾದರೆ ಏನ್ ಭಾರತ ದೇಶದಲ್ಲಿ ಸ್ವಾತಂತ್ರ್ಯ ಬ ಬಂದ ನಂತರದಲ್ಲಿ ಅಂದರೆ ಸ್ವಾತಂತ್ರ್ಯದ ಪೂರನಲ್ಲಿದ್ದಂತಹ ವ್ಯವಸ್ಥೆಗೂ ಸ್ವಾತಂತ್ರ್ಯ ನಂತರದಲ್ಲಾದಂತಹ ಬದಲಾವಣೆಗಳಿಗೂ ಮೂಲಭೂತವಾದಂತಹ ನಮಗೆ ಅಡಿಪಾಯ ಹಾಕಿಕೊಟ್ಟಿದ್ದು ಈ ನಮ್ಮ ಸಂವಿಧಾನವನ್ನು ರಚನೆಯಾದ ನಂತರದಲ್ಲಿ ಅತಿ ಮುಖ್ಯವಾಗಿ ನಾವಿಲ್ಲಿ ಗಮನಿಸಿಕೊಂಡು ಬೇಕಾಗಿರೋದು ಮತ್ತೆ ಪ್ರತಿಯೊಬ್ಬರು ನಮ್ಮ ಈ ದೇಶದ ನಾಗರಿಕರು ನಮ್ಮ ರಾಜ್ಯದ ನಮ್ಮ ನಾಡಿನ ನಾಗರಿಕರು ಇಂಥ ಒಂದು ಸಮಾವೇಶದಲ್ಲಿ ಯಾಕೆ ತಮ್ಮ ಒಂದು ಆದ್ಯ ಕರ್ತವ್ಯ ಅಂತ ಭಾವಿಸಿಕೊಂಡು ಭಾಗವಹಿಸಬೇಕು ಅಂತ ನಾವು ಒಂದು ಕರೆ ಕೊಡ್ಲಿಕ್ಕೆ ಮುಖ್ಯ ಕಾರಣ ಏನು ಅಂದ್ರೆ ಈ ಸಂವಿಧಾನದಲ್ಲಿ ನೀಡಿರುವಂತಹ ಪ್ರತಿಯೊಬ್ಬ ಭಾರತೀಯ ನಾಗರಿಕನಿಗೂ ಇರುವಂತಹ ಮೂಲಭೂತ ಹಕ್ಕುಗಳೇನಿದೆ ಆ ಹಕ್ಕುಗಳನ್ನ ಯಾವುದೇ ಆಗದೇ ಇರುವ ಹಾಗೆ ಯಾವುದೇ ಸಂದರ್ಭದಲ್ಲೂ ಯಾವುದೇ ಪಕ್ಷದ ಆಡಳಿತ ಇದ್ದಾಗಲೂ ಸಹಿತ ಈ ಮೂಲಭೂತ ನಮ್ಮ ಏನು ಹಕ್ಕುಗಳಿದೆ ನಾಗರಿಕರ ಹಕ್ಕುಗಳಿದೆ ಈ ಸ್ವಾತಂತ್ರ್ಯಗಳಿದೆ ಇದಕ್ಕೆ ಯಾವುದೇ ಕಾರಣಾಂತರ ಕಾರಣಗಳಿಂದ ಧಕ್ಕೆ ಆಗಬಾರದು ಚ್ಯುತಿಯಾಗಬಾರ್ದು ಅನ್ನುವ ಒಂದು ಧ್ಯೇಯವನ್ನು ಇಟ್ಕೊಂಡು ನಾವಿವತ್ತು ಸಂವಿಧಾನದ ರಕ್ಷಣಾ ಪಡೆ ಎಂಬ ಒಂದು ಕಾರ್ಯಕ್ರಮವನ್ನ ಸಾರ್ವಜನಿಕರಲ್ಲಿ ಜಾಗೃತಿ ತರುವ ನಿಟ್ಟಿನಲ್ಲಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡಿರುವಂತದ್ದು ಹಾಗಾಗಿ ಈ ವಿಚಾರದಲ್ಲಿ ಹ್ಮ್ ದಾವಣಗೆರೆ ದಾವಣಗೆರೆಯಲ್ಲಿ ಈ ಕಾರ್ಯಕ್ರಮ ಆಯೋಜನೆ ಎಲ್ಲರೂ ತಿಳಿಸ್ಕೊಟ್ಟಿದ್ದಾರೆ ಹಾಗಾಗಿ ಪ್ರತಿಯೊಬ್ಬ ಈ ಭಾರತ ದೇಶದ ಅಥವಾ ಈ ನಾಡಿನ ನಾಗರಿಕರೆಲ್ಲರೂ ಈ ಕಾರ್ಯಕ್ರಮದಲ್ಲಿ ನಮ್ಮ ಹಕ್ಕುಗಳನ್ನ ಉಳಿಸಿಕೊಳ್ಳುವ ವಿಚಾರಕ್ಕಾದ್ರೂ ನಾವು ಹೋರಾಟದಲ್ಲಿ ಭಾಗಿಯಾಗಬೇಕು ಸಮಾವೇಶನ ಯಶಸ್ವಿಗೊಳಿಸಬೇಕು ಅಂತೇಳಿ ಸಂಕ್ಷಿಪ್ತವಾಗಿ ನನ್ನ ವಿಚಾರವನ್ನ ತಿಳಿಸ್ಪಟ್ಟಿದ್ದೇನೆ ಧನ್ಯವಾದಗಳು ಸಂವಿಧಾನ ರಕ್ಷಕರ ಸಮಾವೇಶ ಏನು ದಾವಣಗೆರೆ ಇಲ್ಲಿ ಏಪ್ರಿಲ್ ಇಪ್ಪತ್ತಾರರಲ್ಲಿ ನಡೀತಾ ಇದೆ ಈ ಸಮಾವೇಶ ಬಹಳ ಹಿಂದೆ ನಡಬೇಕಾಗಿತ್ತು ಈಗಾರು ನಮ್ಮ ಸ್ನೇಹಿತರೆಲ್ಲರೂ ಸೇರಿ ಒಂದು ಒಳ್ಳೆಯ ಒಂದು ಧೀರ್ಮಾನ ತಗೊಂಡು ಇಪ್ಪತ್ತಾರನೇ ತಾರೀಕು ಈ ಒಂದು ಕಾರ್ಯಕ್ರಮ ಹಾಕ್ಕೊಂಡಿದ್ದಾರೆ ಇದನ್ನು ಎಲ್ಲರೂ ಸೇರಿ ಒಟ್ಟಾಗಿ ದಾವಣಗೆರೆಯಲ್ಲಿ ಹೋಗಿ ಈ ಸಮಾವೇಶ ಯಶಸ್ವಿಗೊಳಿಸಬೇಕಾಗಿದೆ ಆದರೆ ಈ ಮನುವಾದಿಗಳು ಸಂವಿಧಾನವನ್ನು ಹಂತ ಹಂತವಾಗಿ ಹಂತವಾಗಿ ಅವರು ಇದನ್ನು ಬದಲಾವಣೆ ಮಾಡಕ್ಕೆ ಹೊಟ್ಟಿದ್ದಾರೆ ಅಂದರೆ ಮನುವಾದಿಗಳು ಮಾತ್ರ ಇದನ್ನೆಲ್ಲ ಸಪೋರ್ಟ್ ಮಾಡ್ತಾ ಬಿಟ್ಟರೆ ಬೆಂಬಲಿಸ್ತೇ ಬಿಟ್ಟರೆ ಬೇರೆ ಯಾರು ಬೆಂಬಲಿಸಲ್ಲ ಬೆಂಬಲಿಸಿಲ್ಲ ಆದ್ದರಿಂದ ಇಪ್ಪತ್ತಾರನೇ ತಾರೀಕು ಏನು ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಸಮಾವೇಶ ದಾವಣಗೆರೆ ನಡೆದಿದೆ ಎಲ್ಲ ಸ್ನೇಹಿತರು ಚಿಂತಕರು ಸಮಾಜದ ಚಿಂತಕರು ಏನಿದ್ರೆ ಎಲ್ಲರೂ ಸೇರಿ ಸಮಾವೇಶಕ್ಕೆ ಪಾಲ್ಗೊಂಡು ಪಾಲ್ಗೊಂಡು ಆ ಸಮಾವೇಶನ ಯಶಸ್ವಿಗೊಳಿಸಿ ನಾವೊಂದು ಈ ದೇಶಕ್ಕೆ ನಾವೆಲ್ಲ ಸಂವಿಧಾನದ ಪರವಾಗಿ ಇದೀವಿ ಅನ್ನೋದೊಂದು ಒಂದು ಮಾಹಿತಿಯನ್ನು ಸಹ ನಮ್ಮೆಲ್ಲ ಸೇರ ಸಮಾವೇಶ ಮುಖಾಂತರ ತಿಳ್ಸಕ್ಕೆ ನಾವೆಲ್ಲ ಹೋಗ್ಬೇಕಾಗಿ ಸೇರ್ಕೊಳ್ಳೋಣ ಹೋಗೋಣ ಆ ಸಮಾವೇಶವನ್ನು ಯಶಸ್ವಿಗೊಳಿಸೋ ಅಂತ ಹೇಳಿ ನಮ್ಮಲ್ಲಿ ವಿನಂತಿ ಮಾಡ್ಕೊತ ಮಾತಾಡ್ತಾ ಮುಗಿಸ್ತಾ ಇದ್ದೇನೆ ದಿನಾಂಕ ಇಪ್ಪತ್ತಾರು ಆ ನಾಲ್ಕು ಏನು ಈ ಶನಿವಾರ ಸಹ ಸಂವಿಧಾನ ಸಂರಕ್ಷಣಾ ದಿನ ಅಂತ ಹೇಳಿ ನಾವು ರಕ್ಷಣಾ ಪಡೆ ಅಂತ ಹೇಳಿ ಒಂದು ದಾವಣಗೆರೆಯಲ್ಲಿ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದೀವಿ ಇಲ್ಲಿ ಹೇಗಾಗಿದೆ ಅಂತ ಹೇಳಿದ್ರೆ ಇಷ್ಟೆಲ್ಲ ಕಷ್ಟ ಬಿದ್ದು ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ ಒಂದು ದೊಡ್ಡ ಒಂದು ಸಂವಿಧಾನ ಬರೆದಿದ್ದಾರೆ ಅದನ್ನ ತಿರ್ಚುವಂತ ಒಂದು ಇಲ್ಲಿ ಹುನ್ನಾರ ನಡೀತಾ ಇದೆ ಒಂದು ಲೆಕ್ಕಚಾರದ ಯೋಚನೆ ಮಾಡಿದ್ರೆ ಇವ್ರಕ್ಕಿಂತ ನಮ್ ಬ್ರಿಟಿಷರೇ ಎಷ್ಟೋ ಬೆಸ್ಟ್ ಅಂತ ಒಂದು ಅನಿಸ್ತಾ ಇದೆ ಇಲ್ಲಿಗಿಂತ ನಮ್ ಬ್ರಿಟಿಷರೇ ಎಷ್ಟು ಸೌಂದರ್ಯ ಸಿಗುದ್ರನ್ನೇ ಒಳ್ಳೇದು ಅಂತ ಅಂತ ಅನಿಸ್ತಾ ಇದೆ ಹಾಗಾಗಿ ಇಲ್ಲಿ ಯುವಕರುಗಳು ಮಹಿಳೆಯರು ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಮತ್ತೆ ಈ ಕಾರ್ಯಕ್ರಮದ ಉದ್ದೇಶಗಳನ್ನು ತಿಳ್ಕೊಂಡು ಮತ್ತೆ ಸಂವಿಧಾನ ಬರೆಯುವಾಗ ಎಷ್ಟು ಕಷ್ಟ ಇತ್ತು ನಮ್ಮ ಸಂವಿಧಾನ ಹೇಗಿದೆ ಅದ್ರ ಬಗ್ಗೆ ಒಂದಿಷ್ಟು ಇದನ್ನ ತಿಳ್ಕೊಂಡು ಈ ಜನಜಾಗೃತಿಯನ್ನ ನೀವು ತಿಳ್ಕೊಬೇಕು ಮತ್ತೆ ದಾವಣಗೆರೆ ಎಲ್ಲರೂ ಬರ್ಬೇಕು ಅಂತ ಹೇಳಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ ನಮಸ್ಕಾರ ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ ಸಂವಿಧಾನ ರಕ್ಷಣಾ ಪಡೆಯನ್ನು ಕಟ್ಟುವ ಮಹಾಯಾನಕ್ಕೆ ಚಾಲನೆಯಾಗಿ ದಾವಣಗೆರೆಯ ವೀರಲಿಂಗೇಶ್ವರ ದೇವಸ್ಥಾನದ ಆವರಣದಲ್ಲಿ ಇಪ್ಪತ್ತಾರನೇ ಏಪ್ರಿಲ್ ಇಪ್ಪತ್ತೈದರಂದು ಇದೇ ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಸಂವಿಧಾನ ಸಂರಕ್ಷಕರ ಮಹಾ ಬೃಹತ್ ಸಮಾವೇಶ ರಾಜ್ಯದಾದ್ಯಂತ ಎಲ್ಲ ದೀನ ದಲಿತರು ರೈತರು ಮಹಿಳೆಯರು ಕೂಲಿ ಕಾರ್ಮಿಕರು ಎಲ್ಲರೂ ಇದರಲ್ಲಿ ಭಾಗವಹಿಸಬೇಕು ಈ ನಿಟ್ಟಿನಲ್ಲಿ ನಮಗೆ ಈ ದೇಶಕ್ಕೆ ಅನೇಕ ದೇಶಗಳನ್ನು ತಿರುಗಿ ಓದಿ ವಿದ್ಯಾಭ್ಯಾಸವನ್ನು ಮಾಡಿ ಅನೇಕ ಪುಸ್ತಕಗಳನ್ನು ಬರೆದು ನಮ್ಮ ದೇಶಕ್ಕೆ ಬಹಳ ಉತ್ತಮವಾದ ಸಂವಿಧಾನವನ್ನ ಕೊಟ್ಟಕ್ಕಂಥವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ ಸಂವಿಧಾನವನ್ನ ಜಾರಿಗೆ ತಂದಾಗ ಈ ಮನುವಾದಿಗಳು ಅದರ ಪ್ರತಿಗಳನ್ನ ಸುಡ್ತಕ್ಕಂತ ವ್ಯವಸ್ಥೆಯನ್ನ ಮಾಡ್ತಾರೆ ಈಗ ಅವರು ಅಧಿಕಾರಕ್ಕೆ ಬಂದು ಅದನ್ನ ಬದಲಾಯಿಸಲಿಕ್ಕೆ ಹೊಂಟಿದ್ದಾರೆ ಇದು ಅತ್ಯಂತ ಅವಮಾನವೀಯ ಕೃತ್ಯ ಆಗಿದೆ ಆದ್ರಿಂದ ಈ ಕೃತ್ಯವನ್ನ ದೇಶದ ಎಲ್ಲ ನಾಗರಿಕರು ಖಂಡಿಸಬೇಕಾಗಿದೆ ಆದ್ರಿಂದ ಇವರ ಅಧಿಕಾರವನ್ನ ಕಿತ್ತು ಅವರಿಗೂ ಹೋರಾಟವನ್ನ ಮಾಡಬೇಕು ಅಂತ ಹೇಳಿ ನಾನು ಕರ್ನಾಟಕ ರಾಜ್ಯ ರೈತ ಸಂಘದ ಪರವಾಗಿ ಕರೆಯನ್ನ ಇದ್ದೇನೆ ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ ಏನು ಇಪ್ಪತ್ತಾರನೇ ತಾರೀಕು ಸಂವಿಧಾನ ಸಂರಕ್ಷಣಾ ಸಮಾವೇಶವನ್ನ ಹಮ್ಮಿಕೊಂಡಿದ್ದೇವೆ ಸಾಗರದಿಂದ ನಾವೆಲ್ಲ ಸಂವಿಧಾನ ಉಳಿಸುವಂತಹ ಸೈನಿಕರಾಗಿ ಹೋಗ್ಬೇಕಾಗಿ ತಮ್ಮಲ್ಲಿ ಕೇಳಿಕೊಟ್ಟಿದ್ದೇವೆ ಯಾಕಂದ್ರೆ ಸಂವಿಧಾನವನ್ನ ಬದಲಾವಣೆ ಬದಲಾವಣೆ ಮಾಡೋರು ಒಂದ್ ಕಡೆ ಆದರೆ ಸಂವಿಧಾನವನ್ನು ಉಳಿಸುವಂತ ಕೆಲಸವನ್ನ ಒಂದ್ ಕಡೆಯಿಂದ ಮಾಡೋಣ ಆದರೆ ಅವರಿಗೆ ಸಂವಿಧಾನ ಬದಲಾವಣೆ ಮಾಡುವಂತ ವ್ಯಕ್ತಿಗಳಿಗೆ ನಮ್ಮ ಸಂವಿಧಾನ ಉಳಿಸುವಂತ ಇವರು ಧಿಕ್ಕಾರವನ್ನು ಕೂಗ್ತಾ ಹಾಗೆ ಈ ಸಂವಿಧಾನ ಉಳಿಸುವಂತ ಪ್ರಯತ್ನ ಮಾಡೋಣ ಹಾಗೆ ಯಾರು ದಾವಣಗೆರೆಗೆ ಇಪ್ಪತ್ತಾರು ತಗೋಡ್ತಿರೋ ಅವರಿಗೆ ಬಸ್ಸಿನ ವ್ಯವಸ್ಥೆಯನ್ನ ನಮ್ಮ ಅಧ್ಯಕ್ಷರು ರಾಘವೇಂದ್ರ ಹಾಗೂ ಶ್ರೀಧರ್ಮೂರ್ತಿ ಅವರು ಸಂಘಟಕರು ಆಯೋಜಿಸಿದ್ದಾರೆ ಯಾವ ಸಂವಿಧಾನದ ಬಗ್ಗೆ ಯಾರಿಗೆ ಗೌರವ ಇದೆಯೋ ದಯಮಾಡಿ ಆ ಕಾರ್ಯಕ್ರಮಕ್ಕೆ ಭಾನುವಾರ ದಿವಸ ಹೊಡ್ಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಮಾತು ಮುಗಿಸ್ತೀನಿ ಜೈ ಹಿಂದ್ ಜೈ ಡಿಮ್ ಏನು ನಾವು ಇಲ್ಲಿ ಮೂವತ್ತಾರನೇ ತಾರೀಕು ಏನು ನಾವು ಸಾಗರದಿಂದ ದಾವಣಗೆರೆಯಲ್ಲಿ ನಡೆಯುವಂತಹ ಸಂವಿಧಾನ ರಕ್ಷಕರ ಸಮಾವೇಶಕ್ಕೆ ಏನು ಹೋಗ್ತಾ ಇದೀವಿ ಆ ಒಂದು ಸಂವಿಧಾನ ರಕ್ಷಕರ ಸಮಾವೇಶದ ಸಮಾವೇಶಕ್ಕೆ ಸಾಗರದಿಂದ ನಾವು ಸುರಾರು ಸಂಖ್ಯೆಯಲ್ಲಿ ಹೋಗುವ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ ಹಾಗಾಗಿ ಅವತ್ತು ಬೆಳಗ್ಗೆ ಆರು ಗಂಟೆಗೆ ಸಾಗರದ ನ್ಯಾಯಾಲಯದ ಎದುರು ವಾಹನದ ವ್ಯವಸ್ಥೆ ಮಾಡಿರ್ತೀವಿ ಯಾರು ಬರಲಿಕ್ಕೆ ನಿಚ್ಚೆ ಉಳಿತು ಬಿಡ್ತೀರಾ ನೀವು ಈ ಕೆಳಕಂಡ ಫೋನ್ ನಂಬರಿಗೆ ಸಂಪರ್ಕ ಮಾಡಬೇಕು ಅಂತ ನಾನು ಕೇಳ್ಕೊತೇನೆ ಮೊದಲನೆಯ ನಂಬರು ನೈನ್ ಡಬಲ್ ಫೋರ್ ಒನ್

ಸ್ನೇಹಿತರಿಗೆ ಧನ್ಯವಾದವನ್ನು ಹೇಳ್ತಾ ಎಲ್ಲರೂ ಕಾರ್ಯಕ್ರಮಕ್ಕೆ ಆಗಮಿಸಿ ಅಂತ ಮತ್ತೊಮ್ಮೆ ಎಲ್ಲರನ್ನ ವಿನಂತಿ ಮಾಡ್ತಾ ಇದ್ದೇನೆ ನಮಸ್ತೆ ಸಂವಿಧಾನ ಸಂವಿಧಾನವನ್ನು ಬದಲಾಯಿಸುವ ವಿಕೃತರಿಗೆ ಸಂವಿಧಾನವನ್ನು ಬದಲಿಸುವ ವಿಕೃತರಿಗೆ ವೀಂ ಸಂರಕ್ಷಕರ ಸಮಾವೇಶಕ್ಕೆ ಸಂವಿಧಾನ ಸಂರಕ್ಷಕ ಸಮಾವೇಶಕ್ಕೆ ಸಂವಿಧಾನ ಸಂರಕ್ಷಕರ ಸಂರಕ್ಷಕರ ಪಡೆಗೆ ಪಿಲೋ ಪಿಲೋ ಜಿಂದಾಬಾದ ಜಿಂದಾಬಾದ ಸಂವಿಧಾನ ಸಂರಕ್ಷಕರ ಸಮಾವೇಶಕ್ಕೆ ನೆರವಾಗಲಿ ಸಂವಿಧಾನ ಸಂರಕ್ಷಕರ ಸಮಾವೇಶಕ್ಕೆ ನೆರವಾಗಲಿ ಜೈ ಜೈ ಸಂವಿಧಾನ ಸಂವಿಧಾನ ಜೈ ಜೈ ಸಂವಿಧಾನ ಜೈ ಜೈ ಸಂವಿಧಾನ ಜಿಂದಾಬಾದ ಕಿಲೋ ಜಿಂದಾಬಾದ್ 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 ಸಂವಿಧಾನ ಜಿಂದಾಬಾದ್ ಜಿಂದಾಬಾದ ಜಿಂದಾಬಾದ ಸಂವಿಧಾನ ಜಿಂದಾಬಾದ ಸಂವಿಧಾನ ಸಂರಕ್ಷಕರಾಗುವುದೆಂದರೆ ಸಂವಿಧಾನ ಸಂರಕ್ಷಕರಾಗುವುದೆಂದರೆ ಹೇಳ್ರಿ ಸಂವಿಧಾನ ಸಂರಕ್ಷಕರಾಗುವುದೆಂದರೆ ಸಂವಿಧಾನ ಸಂರಕ್ಷಕರಾಗುವುದೆಂದರೆ ಆಗುವುದೆಂದರೆ ಶಾಂತಿಯ ತೋಟದ ಮಾಲಿಗಳಾಗುವುದು ಶಾಂತಿಯ ತೋಟದ ಮಾಲಿಗಳಾಗುವುದು ಪ್ರೀತಿಯ ಸಂದೇಶದ ಪಾರಿವಾಳಗಳಾಗುವುದು ಪ್ರೀತಿಯ ಸಂದೇಶದ ಪಾಲು ಸತ್ಯದ ವಕ್ತಾರರಾಗುವುದು ಸತ್ಯದ ಸಮಾನತೆಯ ಹರಿಕಾರವಾಗುವುದು ಸ್ವಾತಂತ್ರ್ಯದ ನಿನಾದವಾಗುವುದು ನ್ಯಾಯದ ಪರಿಪಾಲಕರಾಗುವುದು ನ್ಯಾಯದ ಪರಿಪಾಲಕರಾಗುವುದು ಯೋಧರಾಗುವುದು ನಾಡಕಾಯುವ ಯೋಧರಾಗುವುದು ನ್ಯಾಯದ ಪರಿಪಾಲಕರಾಗುವುದು ಸ್ವಾತಂತ್ರ್ಯದ ನಿನಾದವಾಗುವುದು ಸಮಾನತೆಯ ಹರಿಕಾರರಾಗುವುದು ಸಮಾನತೆಯ ಹರಿಕಾರರಾಗುವುದು ಸತ್ಯದ ವಕ್ತಾರರಾಗುವುದು ಸತ್ಯದ ವಕ್ತಾರರಾಗುವುದು ಪ್ರೀತಿ ಸಂದೇಶದ ಪಾರಿವಾಳಗಳಾಗುವುದು ಪ್ರೀತಿ ಸಂದೇಶದ ಪಾರಿವಾಳ ಶಾಂತಿ ತೋಟದ ಮಾಲಿಗಳಾಗುವುದು ಶಾಂತಿ ತೋಟದ ಮಾಲಿಗಳಾಗುವುದು ಇನ್ ಜಿಂದಾಬಾದ್ ಹಿಂದಾಬಾದ್ ಜಿಂದಾಬಾದ್